Welcome back ಸ್ನೇಹಿತರೆ, ನಾನಿವತ್ತು ನಿಮ್ಮ ಮುಂದೆ ಮತ್ತೊಂದು ವಿಚಾರವನ್ನು ತರ್ತಿದ್ದೇನೆ. ಇದೇನಪ್ಪ ಅಂದರೆ ಡಿ ಇ ಡಿ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಇದೊಂದು ರೀತಿ ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದರೆ ಏನದು? ಎಸ್ ಸ್ನೇಹಿತರೆ, ಎರಡು ಸಾವಿರದ ಹದಿನೇಳರ ಏನು ಪ್ರಕಟಣೆ ಇದೆ, ಏನು ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗೆ ನೇಮಕಾತಿ ಆಗಬೇಕು, ಅದನ್ನು ಈಗ ನಾನು ಜಸ್ಟ್ ನೋಡಿದೆ. ಅದರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾನೆ, ಇದರಲ್ಲಿ ಡಿ ಇ ಡಿ ಮಾಡಿರೋರಿಗೆ ಅನ್ಯಾಯ ಆಗೋದು ಪಕ್ಕ. ಹಾಗಾದರೆ ಏನಿದೆ ಅದರಲ್ಲಿ ಅಂತ ನೋಡೋದಾದರೆ, ನಿಮಗೆ ಗೊತ್ತಿರಲಿ, ನೀವೇನಾದರೂ ಡಿ ಇ ಡಿಯಲ್ಲಿ ಎಮ್ ಎಸ್ ಮೆಥಡ್ ಅಥವಾ ಇ ಎಸ್ ಮೆಥಡ್ ತೊಗೊಂಡಿರ್ತೀರಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ ಯಾವ ಹುದ್ದೆಗಳು ಸಿಗುತ್ತೆ ಅಂತ. ಅಂದರೆ ನಿಮಗೆ ಗೊತ್ತಿರಲಿ, ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದರೆ ಜನರಲ್ ಆಗಿ ತಗೊಳ್ಳೋದು ಕಾಮನ್ನು. ಅಂದರೆ ಜನರಲ್ ಶಿಕ್ಷಕರಾಗಿ ತಗೊಂಡು ಅವರು ಯಾವ ಮೆಥಡಲ್ಲಿ ಮಾಡಿರ್ತಾರೆ ಆ ಮೆಥಡಲ್ಲಿ ಶಿಕ್ಷಕ ಶಿಕ್ಷಕರಾಗಿ ಕೊಡುವಂಥದ್ದು ಕಾಮನ್. ಆದರೆ ಈ ಬಾರಿ ಅಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಹೊರಡಿಸಿರುವ ಪ್ರಕಟಣೆ ಪ್ರಕಾರ ಅವರು ಯಾವ ಮೆಥಡನ್ನು ಮಾಡಿರ್ತಾರೋ ಅವ್ ಅದೇ ಮೆಥಡನ್ನು ಮಾಡಬೇಕು ಅಂತ. ಇಲ್ಲಿ ಸಮಸ್ಯೆ ಆಗ್ತಿರೋದು ಏನಪ್ಪ ಅಂದರೆ, ನಿಮಗೆ ಗೊತ್ತಿರಲಿ, ಇ ಎಸ್ ಮೆಥಡ್ ಅಂದರೆ ಇಂಗ್ಲೀಷು ಮತ್ತು ಸೈನ್ಸು. ಸೊ ಇಂಗ್ಲೀಷು ಮತ್ತು ಸೈನ್ಸ್ ನೀವು ಟೀಚರ್ ಆಗಬೇಕು ಅಂದರೆ ನೀವು ಪಿ ಯುನಲ್ಲಿ ಸೈನ್ಸನ್ನು ಓದಿರಬೇಕು. ಡಿ ಎಡ್ ಮಾಡಿರುವಂತಹ ಬಹುತೇಕರು ಎಲ್ಲರೂ ಕೂಡ ಆರ್ಟ್ಸನ್ನು ಓದಿರ್ತಾರೆ. ಅವರು ಇ ಎಸ್ ಮೆಥಡನ್ನು ತೆಗೆದುಕೊಂಡಿದ್ದರೆ ಅವರಿಗೆ ಇಲ್ಲಿ ಟೀಚರ್ ಆಗುವ ಅರ್ಹತೆ ಇಲ್ಲ. ಇನ್ನು ಎಮ್ ಎಸ್ ಮೆಥಡ್ ಮಾಡೋ ಬರೋದಾದರೆ, ಎಮ್ ಎಸ್ ಮೆಥಡ್ ಅಂದರೆ ನೀವು ಮ್ಯಾಥಮೆಟಿಕ್ ಟೀಚರ್ ಆಗಬೇಕು ಅಂದರೆ ನೀವು ಇಲ್ಲಿ ಪಿ ಯುನಲ್ಲಿ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮ್ಯಾಥಮೆಟಿಕ್ಸಲ್ಲಿ ಮಾಡಿರಬೇಕು ಅಂತ. ಎಷ್ಟು ಜನ ಮ್ಯಾಥಮೆಟಿಕ್ಸನ್ನು ಇಂಗ್ಲೀಷಲ್ಲಿ ತೆಗೆದುಕೊಂಡು ಡಿ ಎಡ್ ಮಾಡವ್ರೆ ಅಂದರೆ ಅದು ಕೂಡ ಕಡಿಮೆ. ನೈಂಟಿ ಪರ್ಸೆಂಟ್ ಜನ, ನೈಂಟಿಗಿನ್ನ ಮೇಲೆ ಇರುತ್ತೆ, ಅವರೆಲ್ಲರೂ ಕೂಡ ಆರ್ಟ್ಸ್ ಎಚ್ ಇ ಪಿ ಅಂಥದ್ದಿಂತ ತಗೊಂಡೆ ಡಿ ಎಡನ್ನು ಮಾಡಿದ್ದಾರೆ. ಸೊ ಇಂಥವರಿಗೆ ಇದೀಗ ಅನ್ಯಾಯ ಆಗೋದು ಪಕ್ಕ. ಯಾಕಂದರೆ ಈಗ ನೀವು ಏನೋ ಡಿ ಎಡ್ ಮಾಡಿರೋಂತಹ ಸೋಷಿಯಲ್ ಮೆಥಡ್ ಇರಬಹುದು ಅಥವಾ ಸೈನ್ಸ್ ಮೆಥಡ್ ಇರಬಹುದು. ನೀವೇನಾದರೂ ಸೈನ್ಸನ್ನು ಪಿ ಯುನಲ್ಲಿ ಓದಿಲ್ಲ ಅಂದರೆ, ಒಂದು ವೇಳೆ ಏನು ಮ್ಯಾಥಮೆಟಿಕ್ಸನ್ನು ಓದಿಲ್ಲ ಅಂದರೆ ನೀವು ಜಸ್ಟ್ ಯಾವುದಕ್ಕೆ ಅರ್ಹರಾಗ್ತೀರಾ ಅಂದರೆ ಕನ್ನಡ ಲ್ಯಾಂಗ್ವೇಜ್ ಶಿಕ್ಷಕರು ಮಾತ್ರ ಅರ್ಹತ ಅರ್ಹರಾಗ್ತೀರಾ. ಇನ್ನು ಉಳಿದಂಥ ಟೀಚರ್ಸ್ ಏನಾಗ್ತಾರಪ್ಪ ಅಂದರೆ ಬಿ ಎಡ್ನಿಂದ ಫಸ್ಟ್ ಪೇಪರ್ ಏನು ಮಾಡ್ಕೊಂಡಿರ್ತಾರೆ, ಅವರೇನಾದರೂ ಸೈನ್ಸನ್ನು ಮಾಡಿ ಅವರು ಸೈನ್ಸು ಇದರಿಂದ ಬಿ ಎಡ್ ಮಾಡಿದರೆ ಅವ್ರಿಗೆ ಅನುಕೂಲ ಆಗುತ್ತೆ. ಸೊ ಒಟ್ಟಿನಲ್ಲಿ ನೋಡಿ, ನೈಂಟಿ ಪರ್ಸೆಂಟ್ ಇರುವಂತಹ ಏನು ಡಿ ಎಡ್ ಹುಡುಗರಿಗೆ ಅದು ಸುಮಾರು ಹತ್ತು ವರ್ಷಗಳ ಬಳಿಕ ಒಂದು ಅವಕಾಶ ಸಿಕ್ಕಿದೆ. ಇಂತಹ ಅವಕಾಶದಲ್ಲಿಯೂ ಎಡವಟ್ಟನ್ನು ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆಯಾ ಎನ್ನುವಂಥದ್ದು ಎರಡು ಸಾವಿರದ ಹದಿನೇಳರ ಪ್ರಕಟಣೆಯಲ್ಲಿ ಅಂದರೆ ನೋಟಿಸಲ್ಲಿ ಇದೆ. ಬಟ್ ಈ ಬಾರಿಯ ನೋಟಿಫಿಕೇಷನಲ್ಲಿ ಅದನ್ನೇ ಮುಂದುವರಿಸ್ತಾರಾ, ಇಲ್ಲ ಜನರಲ್ ಆಗಿ ಎಲ್ಲ ಟೀಚರ್ಸನ್ನು ತೆಗೆದುಕೊಂಡು ನೀವು ಯಾವ ಮೆಥಡನ್ನು ಮಾಡಿದ್ದೀರಾ ಅದರ ಮೇಲೆ ಸ್ಕೂಲ್ಗಳಲ್ಲಿ ನಿಮಗೆ ಪಾಠ ಮಾಡೋಕ್ಕೆ ಅವಕಾಶ ಕೊಡ್ತಾರಾ ಏನು ಎನ್ನುವಂಥದ್ದು ಇಲ್ಲಿಯವರೆಗೂ ಕನ್ಫರ್ಮ್ ಆಗಿ ಹೇಳಿಲ್ಲ. ಬಟ್ ಇದೇ ರೂಲ್ಸನ್ನು ಎರಡು ಸಾವಿರದ ಹದಿನೇಳರ ರೂಲ್ಸನ್ನು ಅನ್ವಯಿಸಿದ್ದೇ ಆದರೆ ಡಿ ಇ ಡಿ ಮಾಡಿರುವ ಅದೆಷ್ಟೋ ಹುಡುಗರಿಗೆ ತುಂಬ ತೊಂದರೆ ಆಗುತ್ತೆ. ಅದರಲ್ಲೂ ಕೂಡ ಟಿ ಇ ಟಿ ಕಂಪಲ್ಸರಿ ಆಗಿದೆ. ಕಷ್ಟಪಟ್ಟು ಟಿ ಇ ಟಿ ಮಾಡ್ಕೊಂಡಿದ್ರು ಕೂಡ ನೀವು ಅದರಲ್ಲಿ ಮತ್ತೆ ಮ್ಯಾಥ್ ಇದು ಮೆಥಡ್ ವೈಸ್ ಏನಾದರೂ ನಿಮಗೆ ಟೀಚಿಂಗ್ ಸೆಲೆಕ್ಷನ್ ಮಾಡ್ಕೊಳ್ತೀವಿ ಅಂದರೆ ಖಂಡಿತವಾಗಿಯೂ ಕಷ್ಟ ಆಗುತ್ತೆ. ಒಂದು ವೇಳೆ ಜನರಲ್ ಟೀಚರ್ ಆಗಿ ತೆಗೆದುಕೊಂಡ್ರೆ ಎಲ್ರಿಗೂ ಡಿ ಎ ಡಿ ಮಾಡಿರೋರಿಗೆಲ್ಲರಿಗೂ ಇದೊಂದು ಸುವರ್ಣ ಅವಕಾಶವಾಗುತ್ತೆ, ಎಲ್ಲರೂ ಕೂಡ ಬರೀಬೋದು, ಪಾಸ್ ಆಗ್ಬೋದು, ಅತ್ಯುತ್ತಮ ಅವಕಾಶ ಅಂತ ಹೇಳ್ಬೋದು. ಆದರೆ ಈ ಅವಕಾಶಕ್ಕೂ ನಾವು ಕಲ್ಲಾಗ್ತೀವಿ ಅಂತ ಏನಾದರೂ ಸರ್ಕಾರ ಇದೇ ರೂಲ್ಸನ್ನು ಎರಡು ಸಾವಿರದ ಹದಿನೇಳರ ರೂಲ್ಸನ್ನು ತಂದಿದ್ದೇ ಆದರೆ ಖಂಡಿತ ಇದು ಡಿ ಇ ಡಿ ಮಾಡಿರುವಂತಹ ಹುಡುಗರಿಗೆ ಶಾಕಿಂಗ್ ಸುದ್ದಿ. ಅದಷ್ಟೇ ಅಲ್ಲದೆ ಇವಾಗ ಏನು ಕಾಲ್ಫಾರ್ಮ್ ಆಗ್ತವೆ ಟೀಚರ್ಸು, ಅದರಲ್ಲಿ ಮತ್ತೆ ಉಳಿಯುವ ಸಾಧ್ಯತೆ ಹೆಚ್ಚಿರುತ್ತೆ. ಯಾಕಂದರೆ ಸೈನ್ಸ್ ಮೆಥಡ್ ಮಾತು ಅಂದರೆ ಈಗ ಪಿ ಯುನಲ್ಲಿ ಗಣಿತ ಅಥವಾ ಸೈನ್ಸ್ ಮಾಡಿರೋ ಹುಡುಗರು ಒಂದು ವೇಳೆ ಯಾರೂ ಇಲ್ಲ ಅಂದರೆ, ಅವ್ರ್ಯಾರು ಫಸ್ಟ್ ಪೇಪರನ್ನು ನೀವು ಎಲಿಜಿಬಲ್ ಆಗಿಲ್ಲ ಅಂದರೆ ಏನು ಮಾಡ್ತೀರಾ? ಮತ್ತೆ ಟೀಚರ್ಸ್ ಹುದ್ದೆಗಳು ಉಳಿಯುತ್ತೆ, ಮತ್ತೆ ಟೀಚರ್ಸ್ ಹುದ್ದೆಗಳು ಖಾಲಿ ಇರುತ್ತೆ, ಮತ್ತೆ ಶಿಕ್ಷಣದ ಕೊರತೆ ಉಂಟಾಗುತ್ತೆ, ಮತ್ತೆ ಕಾಲ್ಫಾರ್ಮ್ ಆಗುತ್ತೆ. ಅದಕ್ಕೋಸ್ಕರ ಇನ್ನೊಂದು ಮೂರ್ನಾಲ್ಕು ವರ್ಷ ಪ್ರೋಸೆಸ್ ಬೇಕಾಗುತ್ತೆ. ಸೊ ಸರ್ಕಾರ ಏನು ಮಾಡಬಹುದು ಅಂದರೆ ಇದರಿಂದ ಜನರಲ್ ಆಗಿ ಒನ್ ಟು ಫೈವ್ ಶಿಕ್ಷಕರನ್ನ ತೆಗೆದುಕೊಳ್ಬೇಕು, ಅಥವಾ ನೀವು ಸೈನ್ಸ್ ಮಾಡಿದ್ರೆ ಪಿ ಯುನ ಬಿಟ್ಬಿಟ್ಟು ಡಿ ಎಡ್ ಏನಾಗಿದೆ ಅದು ಹಾಗೂ ಟಿ ಇ ಟಿ ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ನಿಮಗೆ ಹುದ್ದೆಗಳನ್ನು ಕೊಟ್ಟರೆ ಅನುಕೂಲ ಆಗುತ್ತೆ. ಈ ಕುರಿತು ಇನ್ನೂ ಅಧಿಕೃತವಾಗಿ ಏನು ಪ್ರಕಟಣೆಯನ್ನು ಬಿಡುಗಡೆ ಮಾಡಿಲ್ಲ. ಬಟ್ ಎರಡು ಸಾವಿರದ ಹದಿನೇಳರಲ್ಲಿ ಈ ಪ್ರಕಟಣೆ ಇದೆ ಎನ್ನುವಂತಹದ್ದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದು ಅಪ್ಡೇಟ್ ಏನಾಗುತ್ತೆ ಅದನ್ನು ನಿಮ್ಮ ಮುಂದೆ ಇಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಇದೇ ಥರದ ಇನ್ಫಾರ್ಮೇಷನ್ ಅಥವಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಪಟ್ಟಂತಹ ಯಾವುದೇ ಮಾಹಿತಿ ಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ, ಸದಾ ನೋಟಿಫೈ ಆಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇನೆ. ಧನ್ಯವಾದಗಳು.